ರಾಜಕೀಯ ಬರ್ಕೊಂಡಿದ್ರೆ ನಾಯಕರೆಲ್ಲ ಅದಕ್ಕೆ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ, ಕೆಲವು ನಾಯಕರು, ರಾಜಕೀಯ ಪಕ್ಷ ನಾಯಕರು.
ಇನ್ನೊಂದು ಆರೋಪ ನಿಮ್ಮ ಮೇಲೆ ಏನು ಅಂತಂದ್ರೆ, ಬಿಜೆಪಿ ಅವರು ನಿಮ್ಮ ಹತ್ರ ಟ್ವೀಟ್ ಮಾಡ್ತಿರುವಂತದ್ದು ಅನ್ನುವಂತ ಆರೋಪ ಕೆಲವರು ಮಾಡ್ತಿರೋಂಥದ್ದು.
ಅದಕ್ಕೆ
ಯಾಕಂದ್ರೆ ಇಷ್ಟು ದಿನ ಸುಮ್ಮನೆ ಇದ್ದು ಏಕಾಏಕಿ ನೀವು ಲಾ ಅಂಡ್ ಆರ್ಡರ್ ಬಗ್ಗೆ ಮಾತಾಡ್ತೀರಾ.
ನಿನ್ನೆ ಹುಬ್ಳಿ ವಿಚಾರ ಆಯ್ತಲ್ಲ,
ನಿನ್ನೆ ಹುಬ್ಳಿಯಲ್ಲಿ ಇನ್ಸಿಡೆಂಟ್ ಆಯ್ತು, ಆ ಇನ್ಸಿಡೆಂಟ್ ಆದ್ಮೇಲೆ ನೀವು ಟ್ವೀಟ್ ಮಾಡ್ತೀರಾ, ಆ ಪಾಕಿಸ್ತಾನ ಆಫ್ಘಾನಿಸ್ತಾನ ಇದೀವ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ರ.
ಪಾಕಿಸ್ತಾನ ಪ್ರಸ್ತಾಪ ಮಾಡ್ತೀವಿ.
ಇದೆಲ್ಲವೂ ಕೂಡ ಅಷ್ಟೆಲ್ಲ ಒಂದ್ ರೀತಿ ಪೂರ್ವ ನಿಯೋಜಿತವಾಗಿ ಮಾಡಿಸ್ತಿರುವಂತದ್ದು ಅನ್ನುವಂಥದ್ದು ಆರೋಪ ಇದೆ ನಿಮ್ಮ ಮೇಲೆ.
ಸರ್ಕಮ್ಟೆನ್ಸಸ್ ಎವಿಡೆನ್ಸ್ ಅಂತ.
ಸರ್, ನಮ್ಮ ಮೇಲಾಗಿರುವಂತ ಹಲ್ಲೆ ಬಗ್ಗೆ ನಾವು ಮಾತಾಡ್ಕೊಂಡಿದ್ದು ನೋವಲ್ಲಿ ಹೇಳ್ಕೊಂಡಿರೋದು ಆಯ್ತಾ. ಇಲ್ಲಿ ನಮಗೆ ಯಾರೇ ಬಂದು ನಮ್ಗೆ ನೀವ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಹೇಳೋದ್ ಬೇಕಾಗಿಲ್ಲ ಸರ್. ನಾವು ತಿಳಿದಿರೋರು, ತಿಳುವಳಿಕೆ ಇರೋರು, ನಾವು we did not make any statements. ಆ ಸಮಯದಲ್ಲಿ ಕನ್ನಡ ಮಾತಾಡಿದ್ರೆ, ಕನ್ನಡ ಯಾಕಪ್ಪ ಕನ್ನಡ ಮಾತಾಡ್ಬಾರ್ದ, ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ಬಾರ್ದ ಅಂದಾಗ ಅವ್ನ್ ಬಂದು ಹಲ್ಲೆ ಮಾಡ್ತಾನೆ ಅಂದಾಗ ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ತಪ್ಪಾ, ನಾವೇನ್ ಪಾಕಿಸ್ತಾನದಲ್ಲಿ ಇದೀವಾ ಅಂತ ನಾನು ಹಾಗೆ ಕೇಳಿರೋದು. ನಾನಿಲ್ಲಿ ಯಾವುದೇ ತರ ಬೇರೆ ರೀತಿಯಲ್ಲಿ ರೂಪ ತಗೋಬಾರ್ದು. ಅದು ನಾನ್ ಕೇಳಿರೋದಿಷ್ಟೇ, ಕರ್ನಾಟಕದಲ್ಲಿ ನಾವು ಕನ್ನಡ ಮಾತಾಡೋದು ತಪ್ಪಾ ಅಂತ ಕೇಳಿರೋದು.
ನಿಮ್ಮ ಇನ್ಸಿಡೆಂಟ್ ನ ಪೊಲಿಟಿಕಲ್ ಆಗಿ ಬಳಸ್ಕೊಂತಿದ್ದಾರೆ ಮೇಡಮ್ ಇವತ್ತು ರಾಜಕೀಯ ನಾಯಕರನ್ನೆಲ್ಲಾರು ಕೂಡ ಅಷ್ಟೇ ಕೇಳ್ತಿರುವಂತದ್ದು.
ಸೊ
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ಸರ್, ನಾವು ಪೊಲಿಟಿಕಲಿ ಯಾವುದೇ ರೀತಿಯಲ್ಲಿ ನಾವು ಅದನ್ನ
ಅಲ್ಲಲ್ಲ, ನೀವು ಹಾಕಿರುವಂತ ಟ್ವೀಟ್ ಇವತ್ತು ಪೊಲಿಟಿಕಲಿ ಚೇಂಜ್ ಆಗ್ತಿದೆ, ಅದು ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್, ಬಟ್ ಈಗ ನಾನ್ ಹೇಳೋದು, ಇವಾಗ ನೀವೆಲ್ಲ ನಮ್ಮನ್ನ ಇಷ್ಟು ಪ್ರಶ್ನೆ ಮಾಡ್ತಿದ್ದೀರಲ್ಲ, ಹಲ್ಲೆ ಒಳಗಾದವ್ರು ಕಂಪ್ಲೇಂಟ್ ಮಾಡ್ಬಾರ್ದಾ? ಹಾಗಿದ್ರೆ ಸ್ಟೇಟ್ಮೆಂಟ್ ಮಾಡ್ಬಾರ್ದಾ?
ಏನಕ್ಕೆ ಕಂಪ್ಲೇಂಟ್ ಮಾಡೋದ್ರ ಬಗ್ಗೆ ನಮ್ ಪ್ರಶ್ನೆ ಇಲ್ಲ.
ಡಿಲೇ ಮಾಡಿರೋದ್ರಿಂದ
ನಿಮ್ಮ ಆಗಿರೋ ಅನ್ಯಾಯನ ಗ್ಯಾರಂಟಿ ಕಂಪ್ಲೇಂಟ್ ಮಾಡಿ ಖಂಡಿಸ್ಬೇಕು.
ಡಿಲೇ ಆದ್ರೂ ನಾವು ಬಂದಿದೀವಲ್ವಾ, ಆಚೆ ಬಂದ್ ಹೇಳ್ತಾ ಇದೀವಲ್ಲ, ಇದೇನಾಗುತ್ತೆ, ನೀವು ಆಚೆ ಬಂದು ಜನರ ಹತ್ರ ನಾವು ಹೇಳ್ತಾ ಇರೋದು ತಪ್ಪು ಅನ್ನೋ ರೀತಿ ಅಲ್ಲ,
ಅದಲ್ಲ,
ಮೇಡಮ್ ತಪ್ಪು ಅಂತ ಹೇಳ್ತಾ ಇಲ್ಲ, ಇಲ್ಲ ಇಲ್ಲ ತಪ್ಪು ಅಂತ ಹೇಳ್ತಾ ಇಲ್ಲ.
ನೀವ್ ನಮ್ಮನ್ ಕೇಳ್ತಾ ಇದೀರಾ ಅಂತ ನಾನು ಹೇಳ್ತಾ ಇಲ್ಲ.
ನೀವು ಅದನ್ನ ಫೋಟೋ ಯಾವ ತರ ಹೇಳಕ್ ಹೋಗ್ಬಿಡಿ.
ಖಂಡಿತ ನಿಮ್ಮ ಆಗಿರೋ ಇದನ್ನ ನಾವು ಯಾವತ್ತೂ ತಪ್ಪು ಅಂತ ಹೇಳ್ತಾ ಇಲ್ಲ ಮೇಡಮ್.
ಏನ್ ಗೊತ್ತಾ, ನಾವ್ ಹೇಳ್ತಾ ಏನಂದ್ರೆ, ಈಗ ನೀವು ಒಂದು ಟ್ವೀಟ್ ಮಾಡಿದ್ರೆ ತುಂಬಾ ದೊಡ್ಡದಾಗಿ ಬರ್ಕೊಂಡಿದ್ದೀರಾ, ಅದ್ ನೀವೇ ಬರ್ತಿದ್ದ ಅಥವಾ ನಿಮ್ಗೆ ಯಾರು ಬರ್ಕೊಂಡಿದ್ರ ಮೇಡಮ್?
ಹೌದು, ನಾವೇ ಬರ್ದಿತ್ತು, ಅದ್ಯಾಕೆ ಬೇರೆಯವ್ರು ಬರ್ಕೊಡ್ಬೇಕು ನಮ್ಗೆ?
ಮೇಡಮ್, ಏನ್ ಪ್ರಾಜೆಕ್ಟ್ ಆಗ್ತಾ ಇದೆ ಅಂದ್ರೆ ರಾಜಕೀಯ.
ಅಲ್ಲ, ಈಗ ನೀವು
ಈಗ ಇಷ್ಟು ದಿನ ಸುಮ್ಮನಿದ್ರು, ಇವಾಗ ಕಂಪ್ಲೇಂಟ್ ಕೊಡೋಕ್ ಬಂದಿದ್ದೀರಾ. ಅವತ್ತು ಯಾರಾದ್ರೂ ನಿಮಗೆ ಬಂದು ನೀವು ರಾಜಕೀಯವರು ಯಾರನ್ನಾರು ಭೇಟಿ ಮಾಡಿದ್ರ, ಅವರೇ ನಿಮಗೆ ಫೋನ್ ಮಾಡಿದ್ರ, ಟ್ವೀಟ್ ಮಾಡ್ತಾ ಇದಾರೆ. ಇದ್ರೆ ಹಿಂದೆ ರಾಜಕೀಯಕ್ಕೆ ನಿಮಗಾಗಿರೋ ಇನ್ಸಿಡೆಂಟ್ ಬಳಸ್ಕೊಂತ ಇದಾರೆ ಅನ್ನೋ ಆರೋಪ ಇರೋದು.
ಬಳಸ್ಕೊಂತ ಇದಾರೆ ನಿಮ್ಮನ್ನ.
ಸೊ ನಿಮ್ಗೆ ಯಾರಾದ್ರೂ ಸಂಪರ್ಕ ಮಾಡಿದ್ರ, ಇಲ್ಲ ಸಾಂತ್ವನ ಹೇಳಕ್ ಫೋನ್ ಮಾಡಿದ್ರ, ಇಲ್ಲ ಇದನ್ನ ಬಳಸ್ಕೊತಾ ಇದಾರ?
ಸರ್, ಇದಕ್ಕೆ ನಾನು ಉತ್ತರ ಕಂಪ್ಲೇಂಟ್ ಕೊಡಿ ಅಂತ ಸರ್.
ಬಳಸ್ಕೊಂಡ್ರೆ ಇದಕ್ಕೆ ನಿಮ್ಮ ಉತ್ತರ ಏನು ಹೇಳಿ?
ಸರ್, ಇದಕ್ಕೆ ನಾನು ಉತ್ತರ ಕೊಡ್ತೀನಿ ಸರ್.
ಹೇಳಿ ಹೇಳಿ ಸರ್, ಹೇಳಿ.
ವಿಷಯ ಏನು ಅಂತಂದ್ರೆ, ಮೊದಲು
ಸ್ವಲ್ಪ ಈ ಕಡೆ.
ವಿಷಯ ಏನು ಅಂತಂದ್ರೆ, ಮೊದಲನೇದಾಗಿ ನಮಗೆ ನಮ್ಮದೇ ಆದ ಸ್ವಂತ ಬುದ್ಧಿ ಅನ್ನೋದು, ಆಯ್ತಾ? ಒಂದು. ಇನ್ನೊಂದು ಎರಡನೇ ವಿಷಯ ಅಂತಂದ್ರೆ, ನಾವು ಇಲ್ಲಿವರೆಗೂ ಯಾವ ಪಕ್ಷದ ಜೊತೆ ಗುರುತಿಸ್ಕೊಳ್ಳೋದು ಇಲ್ಲ, ಆಯ್ತಾ? ಅದಕ್ಕೆ ನಾನು ಹೇಳ್ತಿರೋದು ಇಷ್ಟೇ. ಈ ಥರ ಸಮಯದಲ್ಲಿ ಈ ಥರ ಒಂದು ವಿಚಾರವನ್ನ ನಾವು ಹೊರಗೆ ತೆಗೆದಾಗ ಈ ಥರ ಪ್ರಶ್ನೆಗಳು ಬರೋದು ಸಹಜ, ಬರುತ್ತೆ, ಬಂದೇ ಬರುತ್ತೆ, ನಮ್ಗದು ಅರ್ಥ ಆಗುತ್ತೆ. ಆದರೆ ಸತ್ಯ ಹೇಳಬೇಕು ಅಂತಂದ್ರೆ, ನಾವು ಈ ಹುಬ್ಳಿಯಲ್ಲಿ ನಡೆದಿರುವಂಥ ಒಂದು ಕೇಸ್ ಇರಲಿ, ಮತ್ತೆ ಇನ್ನೊಂದು ಆ ಕೇಸ್ ಏನು ನಡೆದಿತ್ತು ಅದ್ರ ಬಗ್ಗೆ ನಮಗೆ ಅಷ್ಟು ಮಾಹಿತಿ ಆ್ಯಕ್ಚುಲಿ ಇರಲಿಲ್ಲ. ಇವರು ನನಗೂ ಕೂಡ ಇವ್ರು ಪೋಸ್ಟ್ ಹಾಕೋದು ಅಷ್ಟು ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಇವ್ರು ಪೋಸ್ಟ್ ಹಾಕಿದ ಮೇಲೆ ನಂಗೆ ಗೊತ್ತಾಯ್ತು, ಈ ಥರ ಒಂದು ಪೋಸ್ಟ್ ಬಂದಿದೆ ಅಂತ. ಒಂದು ವಿಷಯ. ಇನ್ನೊಂದು ವಿಷಯ ಏನು ಅಂತಂದರೆ, ಕಂಪ್ಲೇಂಟ್ ವಿಚಾರಕ್ಕೆ ಬಂದರೆ, ನಾವು ನಿನ್ನೆ ಇವ್ರು ಪೋಸ್ಟ್ ಹಾಕಿದ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅನ್ನೋ ಯೋಚನೆಯಲ್ಲಿ ಇರಲಿಲ್ಲ. ಆದರೆ ನಮ್ಮ ಹಿತೈಷಿಗಳು ನಮಗೆ ಫೋನ್ ಮಾಡಿ, ನೀವು ರೆಸ್ಪೆಕ್ಟಬಲ್ ಪ್ರಜೆಗಳಾಗಿ ನೀವು ಈ ಥರ ಮಾಡೋದು ತಪ್ಪು, ನೀವು ಹೋಗಿ ಕಂಪ್ಲೇಂಟ್ ಕೊಡಲೇಬೇಕು ಅಂತ ಹೇಳಿದ್ದಕ್ಕೆ ನಾವು ಅವರ ಮಾತನ್ನ ಕೇಳಿ ನಾವು ಇವತ್ತು ಬಂದು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು.
ಲೋಕಲ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಿತ್ತು, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್.
ಸಾಮಾನ್ಯವಾಗಿ ಲೋಕಲ್.